ಪಾತ್ರೆ ತೊಳೆಯುವ ಸಬೀನಾನ ನೀವು ಟಾಯ್ಲೆಟ್ಗೆ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಟಿಪ್ ಏನಂತ ನೋಡೋಣ. ನಾವು ಮನೆಯಲ್ಲಿ ಪಾತ್ರೆಗಂತ ಯೂಸ್ ಮಾಡುವಂಥ ಸಬೀನಾ ಪ್ಯಾಕೆಟ್ ಸಿಗುತ್ತೆ. ಅದನ್ನು ನೀವು ಟಾಯ್ಲೆಟಿಗೆ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಹೌದು, ಟಾಯ್ಲೆಟ್ಗೆ ಯೂಸ್ ಮಾಡುವಂತಹ ಜಗ್ಗಾಗಿರ್ಬೋದು, ಬಕೆಟ್ ಆಗಿರ್ಬೋದು, ಅಥವಾ ಟಾಯ್ಲೆಟ್ ರೂಮ್ನ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಈ ಒಂದು ಜಸ್ಟ್ ಸಿಂಪಲ್ ಆಗಿರುವ ಟಿಪ್ನ ಫಾಲೋ ಮಾಡಿದರೆ ನೀವು ಎಷ್ಟೋ ಹಣನ ಉಳಿಸ್ತೀರಾ. ತುಂಬ ಖರ್ಚು ಮಾಡೋದೇ ಬೇಡ, ಹಾರ್ಪಿಕ್ ಅಂತಹ ಪ್ರಾಡಕ್ಟ್ನ ಯೂಸ್ ಮಾಡೋದೇ ಬೇಡ. ಜಸ್ಟ್ ಸಿಂಪಲ್ಲಾಗಿ ಇದನ್ನು 15 ದಿವಸಕ್ಕೆ ಒನ್ ಟೈಮ್ ನೀವು ನಿಮ್ಮ ಮನೆಯಲ್ಲಿ ಡೀಪಾಗಿ ಕ್ಲೀನ್ ಮಾಡಿದರೆ ಸಾಕು. ತುಂಬ ಅಂದರೆ ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಫಸ್ಟ್ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಸಣ್ಣ ಉಪ್ಪನ್ನು ತೊಗೊಳ್ಳಿ, ಪುಡಿ ಉಪ್ಪಂತ ಏನು ಹೇಳ್ತೀವಲ್ವ, ಸೊ ಆ ರೀತಿ ಉಪ್ಪನ್ನು ತೊಗೊಳ್ಳಿ. ಹಾಗೆ ಇದಕ್ಕೆ ನಾನಿಲ್ಲಿ ಸಬೀನಾ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಈ ಸಬೀನಾ ಪುಡಿ ಮತ್ತು ಉಪ್ಪು ಎರಡನ್ನೂ ಮಿಕ್ಸ್ ಮಾಡೋದ್ರಿಂದ ತುಂಬ ಹಳೆಯ ಕರೆ ಕಟ್ಟಿರುವಂತಹ ಜಗ್ಗಾಗಿರ್ಬೋದು ಅಥವಾ ನಾವು ಮನೆಯಲ್ಲೇ ಯೂಸ್ ಮಾಡುವಂತಹ ಬಕೆಟ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಕಟಿ ಕಟಿಯಾಗಿ ಬಿಳಿ ಬಿಳಿ ಕಲರ್ನಲ್ಲಿ ಬಂದುಬಿಟ್ಟಿರುತ್ತೆ. ಅದಕ್ಕೆ ಜಸ್ಟ್ ಈ ಸಬೀನಾ ಮತ್ತು ಉಪ್ಪು ಇವೆರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಜಗ್ನಲ್ಲಿ ಹಾಕೋದ್ರಿಂದ ಎಷ್ಟೇ ಕಲೆಯಾಗಿರುವಂಥ, ಎಷ್ಟೇ ಕರೆ ಕಟ್ಟಿರುವಂತಹ ಬಿಳಿ ಬಿಳಿಯಾಗಿ ಕಾಣುವಂಥ ಪ್ರತಿಯೊಂದು ಕೂಡ ಕ್ಲೀನ್ ಆಗಿಬಿಡುತ್ತೆ. ಜಸ್ಟ್ ಎಷ್ಟು ಈಸಿಯಾಗಿ ಇದನ್ನು ನೀವು ಮನೆಯಲ್ಲೇ ಟ್ರೈ ಮಾಡ್ಬೋದಂತ ನೋಡ್ಕೊಳ್ಳಿ. ನಾನಿಲ್ಲಿ ಒಂದು ಪಾತ್ರೆ ಉಜ್ಜುವಂತಹ ಒಂದು ಬ್ರಷ್ನ ತೊಗೊಂಡಿದ್ದೀನಿ. ಈ ರೀತಿ ಒಂದು ಬ್ರಷ್ನ ತೊಗೊಳ್ಳಿ. ಎಲ್ಲೆಲ್ಲಿ ನಿಮಗೆ ಮಣ್ಣು ಮಣ್ಣು ಟೈಪ್ ಆಗಿರ್ಬೋದು ಅಥವಾ ಬಿಳಿ ಬಿಳಿ ಕಲರ್ ಆಗಿರ್ಬೋದು, ಎಲ್ಲಿ ಕಾಣುತ್ತೋ ಅಲ್ಲೆಲ್ಲ ಇದನ್ನು ಸಬೀನ ಹಾಕಿ ತಿಕ್ಕೊಂಬಿಟ್ರೆ ಸಾಕು. ಎಷ್ಟೇ ಹೊಲಸಾಗಿರ್ಬೋದು, ಎಷ್ಟೇ ದಿನದಾಗಿರ್ಬೋದು, ಎಲ್ಲವೂ ಕೂಡ ಕ್ಲೀನ್ ಆಗಿಬಿಡುತ್ತೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಹೆಚ್ಚು ವೀಡಿಯೋಸ್ಗಳನ್ನು ಮಾಡಿದ್ದೀನಿ ನಾನು. ಟಾಯ್ಲೆಟ್ನ ಕ್ಲೀನ್ ಮಾಡೋದಾಗಿರ್ಬೋದು, ತುಂಬ ಹಣ ವ್ಯರ್ಥವಾಗಲಾರ್ದೆ, ನಿಮ್ಮ ಸಮಯ ವ್ಯರ್ಥವಾಗಲಾರ್ದೆ, ಕಡಿಮೆ ಖರ್ಚಿನಲ್ಲೇ ಮನೆಯಲ್ಲೇ ನಾವು ಯಾವ ರೀತಿ ಪ್ರಾಡಕ್ಟನ್ನು ತೊಗೊಂಡ್ಬಿಟ್ಟು ಕ್ಲೀನಾಗಿ ಮಾಡ್ಕೋಬೋದಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಶ್ರೀಮತಿಯರು, ಗೃಹಿಣಿಯರು, ಮನೆಯಲ್ಲಿ ಮಧ್ಯಮ ವರ್ಗದವರು ಹೆಚ್ಚು ಹಣನ ವ್ಯರ್ಥ ಮಾಡಲಾರ್ದೆ ಮನೆಯಲ್ಲಿರುವಂಥ ಸಣ್ಣ ಸಣ್ಣ ಸಾಮಾನುಗಳಿಂದಲೇ ನಾವು ಕ್ಲೀನ್ ಮಾಡೋಕ್ಕೆ ಹೆಚ್ಚು ಟೈಮ್ನ ಕೊಡ್ತೀವಿ. ಯಾವುದೇ ಹಣ ವ್ಯರ್ಥ ಆಗಬಾರ್ದು ಅನ್ನೋದೇ ನಮ್ಮ ಶ್ರೀಮತಿಯರ ಆಸೆ ಅಂತಲೇ ಹೇಳ್ಬೋದು. ಹೆಚ್ಚು ಶ್ರಮ ಪಡೋ ಅವಶ್ಯಕತೆಯೇ ಇಲ್ಲ. ನೋಡಿ, ಇಲ್ಲಿ ನಾನು ಜಗ್ನ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕ್ಲೀನ್ ಆದ ತಕ್ಷಣವೇ ನೀರಿಂದ ಹಾಕ್ಕೊಂಡ್ಬಿಡಿ, ನೀರನ್ನು ಹಾಕಿ ತೊಳೆದ್ಕೊಂಬಿಡಿ. ಎಷ್ಟು ಕ್ಲೀನಾಗಿದೆ ಅಂದರೆ ಎಷ್ಟೋ ದಿನಗಳಿಂದ ಇರುವಂಥ ಹೊಲಸು ಕೂಡ ಹೋಗಿಬಿಟ್ಟಿದೆ, ಬಿಳಿ ಬಿಳಿ ಕಲರೆಲ್ಲ ಹೋಗಿಬಿಟ್ಟಿದೆ. ಹಾಗೆ ಮಣ್ಣು ಕಲರ್ ಬಂದಿರುತ್ತಲ್ವ, ಬ್ರೌನ್ ಕಲರ್, ಅದು ಕೂಡ ಕ್ಲೀನ್ ಆಗಿದೆ. ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡೋಣ. ನಾವು ಆಲ್ರೆಡಿ ರೆಡಿ ಮಾಡ್ಕೊಂಡಿರುವಂಥ ಪೌಡರ್ ಏನಿದೆ ಅದೇ ಪೌಡರ್ನ ನಾ ಈಗ ಇದರಲ್ಲಿ ಹಾಕ್ತಾಯಿದ್ದೀನಿ. ಜಸ್ಟ್ ಟಾಯ್ಲೆಟ್ ರೂಮ್ನಲ್ಲಿ ಸಬೀನಾ ಪೌಡರ್ನ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಎಷ್ಟೋ ಹಳದಿ ಕಲರ್ ಆಗಿಬಿಟ್ಟಿರುತ್ತೆ ಅಥವಾ ನಾವು ಒಂದೊಂದು ಟೈಮ್ ಸಣ್ಣ ಮಕ್ಕಳು ಮನೇಲಿ ಇರ್ತಾರೆ, ನಾವು ಅವ್ರಿಗೆಲ್ಲ ಹೇಳೋಕ್ಕಾಗೋದಿಲ್ಲ. ನೀಟಾಗಿ ಅವರು ಯೂರಿನ್ನ ಪಾಸ್ ಮಾಡಿರೋದಿಲ್ಲ, ತುಂಬ ಹೊಲ್ಸಾಗ್ಬಿಟ್ಟಿರುತ್ತೆ, ಅದು ಕರೆ ಕಟ್ಬಿಟ್ಟಿರುತ್ತೆ, ಯೆಲ್ಲೋ ಕಲರ್ಗೆ ಟರ್ನ್ ಆಗಿಬಿಟ್ಟಿರುತ್ತೆ. ಸೊ ಆ ರೀತಿ ಆದಾಗ ಜಸ್ಟ್ ನೀವು ಮನೆಯಲ್ಲೇ ಯೂಸ್ ಮಾಡುವಂಥ ಉಪ್ಪು ಮತ್ತು ಸಬೀನಾ ಪೌಡರ್ ಇವೆರಡನ್ನು ಹಾಕಿಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಡಿ. ನಿಮ್ಮ ಟಾಯ್ಲೆಟಿನ ಒಂದು ಕಮೋಡ್ನಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದಾದಮೇಲೆ ಕೇವಲ ಒಂದೇ ಒಂದು ರೂಪಾಯಿ, 1 ರೂಪಾಯಿ ಶಾಂಪು ಏನಿದೆ ಅದನ್ನು ಕೂಡ ನಿಮ್ಮ ಟಾಯ್ಲೆಟ್ನಲ್ಲಿ ಹಾಕಿಬಿಡಿ. ಈ ರೀತಿ ಹಾಕಿದ ಮೇಲೆ ನಾನು ಆಲ್ರೆಡಿ ಪೌಡರ್ ಮಾಡಿಟ್ಕೊಂಡಿರುವಂಥ ಸಬೀನಾ ಮತ್ತು ಉಪ್ಪು ಇವೆರಡನ್ನು ಕೂಡ ನಿಮ್ಮ ಟಾಯ್ಲೆಟ್ ರೂಮ್ನಲ್ಲಿರುವಂಥ ನೀರಿನ ಒಂದು ನೀರು ಬರುವಂತಹ ಟ್ಯಾಪ್ಸ್ ಏನಿದ್ದಾವೆ ಆ ಟ್ಯಾಪ್ಸಿಗಾಗಿರ್ಬೋದು, ಕಮೋಡಿನ ಮೇಲ್ಗಡೆ ಭಾಗ ಏನಿದೆ ಅದಕ್ಕಾಗಿರ್ಬೋದು, ಎಲ್ಲವೂ ಕೂಡ ಕ್ಲೀನ್ ಆಗಿಬಿಡುತ್ತೆ. ಈ ರೀತಿ ನೀವು ನಿಮ್ಮ ಟಾಯ್ಲೆಟ್ ರೂಮಿನ ಮೇಲ್ಗಡೆ ಜಸ್ಟ್ ಪುಡಿ ಹಾಕಿಟ್ಬಿಡಿ, ಅಥವಾ ನಿಮ್ಮ ಟ್ಯಾಪನ್ನು ಕೂಡ ಒಂದು ಬ್ರಷ್ನ ಸಹಾಯದಿಂದ ಕ್ಲೀನ್ ಮಾಡ್ಕೊಳೋದ್ರಿಂದ ತುಂಬ ಅಂದರೆ ತುಂಬ ಈಸಿಯಾಗಿ ಎಷ್ಟು ಹೊಳೆಯುತ್ತೆ ಅಂದರೆ ಪಳ ಪಳ ಅಂತ ಹೊಳೆಯುತ್ತೆ ನಿಮ್ಮ ಟಾಯ್ಲೆಟ್ ರೂಮ್. ಹಾಗೆ ನಮ್ಮ ಟ್ಯಾಪ್ಸ್ ಏನು ಹೇಳಿದೆ ಅದು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ತಿಕ್ಕಿದ ಮೇಲೆ ಒಂದು 2 ನಿಮಿಷ ಬಿಡಿ ಸ್ನೇಹಿತರೆ. 2 ನಿಮಿಷ ಬಿಡೋದ್ರಿಂದ ಎಷ್ಟೇ ಹಳೆಯ ಕರೆ ಕಟ್ಟಿರುವ ಹಳದಿ ಕಲರ್ ಆಗಿರ್ಬೋದು ಅಥವಾ ತುಂಬ ಹೊಲಸಾಗಿರುವಂಥ ಜಾಗ ಆಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಮ ಟ್ಯಾಪ್ಸ್ ಏನಿದ್ದಾವೆ ಅವು ಕೂಡ ಅಷ್ಟೇ ವೈಟ್ ವೈಟ್ ಕಲರ್ಗೆ ಟರ್ನ್ ಆಗಿರುತ್ತೆ, ಅದು ಕೂಡ ಅಷ್ಟೇ ಎಲ್ಲವೂ ಕೂಡ ಕ್ಲೀನ್ ಆಗಿಬಿಡುತ್ತೆ ಜಸ್ಟ್ 2 ನಿಮಿಷ ನೆನೆ ಹಾಕಿ ಬಿಡೋದ್ರಿಂದ. ಈಗ ನೋಡ್ತಾ ಇದ್ರಲ್ಲ, ನಾನು ಇಲ್ಲಿ ಟಾಯ್ಲೆಟ್ನ ಕ್ಲೀನ್ ಮಾಡ್ಕೋತಿದ್ದೀನಿ. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ತುಂಬ ಹೊಲಸಾಗಿದೆ ಅಂತ ಹೇಳಿ ಜಾಸ್ತಿ ಹೊತ್ತು ತಿಕ್ಕಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೇ ಇಲ್ಲ. ಜಸ್ಟ್ ನೀವು ಹಾಕಿರುವಂತಹ ಪುಡಿನ ನೀರಿನಲ್ಲಿ ಹಾಕಿಬಿಟ್ಟು ತೆಗೆದ್ರೆ ಸಾಕು, ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ನೋಡಿ. ಇಲ್ಲಿ ನಾನು ಬರೀ ಒಂದೇ ಸತಿ ತಿಕ್ಕೊಂಡಿರೋದು, ಹೆಚ್ಚು ಸಮಯ ತೊಗೊಂಡೇ ಇಲ್ಲ, ಕೇವಲ 2 ನಿಮಿಷದಲ್ಲಿ ಕ್ಲೀನಾಗಿದೆ. ಈಗ ನೀವು ಒಂದು ನೀರಿನ ಸಹಾಯದಿಂದ ನಿಮ್ಮ ಟಾಯ್ಲೆಟ್ನ ಕ್ಲೀನ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಈಸಿಯಾಗಿ 2 ನಿಮಿಷದಲ್ಲಿ ಕ್ಲೀನ್ ಆಗುತ್ತೆ. ಹೆಚ್ಚು ಸಮಯ ಹಣ ಏನೂ ವ್ಯರ್ಥವಾಗೋದಿಲ್ಲ. ಈ ಒಂದು ಸಿಂಪಲ್ ಟಿಪ್ನ ನೀವು 15 ದಿನಕ್ಕೆ ಒಂದು ಸತಿ ಮಾಡೋದ್ರಿಂದ ಡೀಪಾಗಿ ಕ್ಲೀನ್ ಆಗುತ್ತೆ. ನಿಮ್ಮ ಟ್ಯಾಪ್ಸ್ ಆಗಿರ್ಬೋದು ಅಥವಾ ಟಾಯ್ಲೆಟ್ ಆಗಿರ್ಬೋದು, ಟಾಯ್ಲೆಟ್ ಮೇಲ್ಗಡೆ ಇರುವಂತಹ ಏನು ಲಿಡ್ಡನ್ನು ಕ್ಲೋಸ್ ಮಾಡ್ತೀವಲ್ವ, ಸೊ ಅದನ್ನು ಕೂಡ ಆಗಿರ್ಬೋದು, ಎಲ್ಲವನ್ನು ಕೂಡ ನೀವು ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ನಾ ಈಗ ಇಲ್ಲಿ ಫ್ಲೆಶ್ ಮಾಡ್ತಾ ಇದ್ದೀನಿ. ಸೊ ಏನೇ ಹೊಲಸಿದ್ರು ಎಲ್ಲವೂ ಕೂಡ ಕ್ಲೀನ್ ಆಗಲಿ ಅಂತೇಳಿ. ಸೊ ಈ ರೀತಿ ಫ್ಲೆಶ್ ಆದಮೇಲೆ ನೋಡಿ, ಮತ್ತೆ ನಾನು ನೀರಿನ ಸಹಾಯದಿಂದ ಮೇಲ್ಗಡೆ ನೋಡಿ ಎಷ್ಟು ಹೊಲಸಾಗಿದೆ. ಜಸ್ಟ್ ಸಬೀನ ಪುಡಿನ ಮೇಲ್ಗಡೆ ಚಿಮಿಡಿಸ್ಬಿಟ್ಟಿದ್ದೆ ಅಷ್ಟೇ. ಈ ರೀತಿ ಚಿಮಿಡಿಸಿ ಹಾಕಿರೋದ್ರಿಂದ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ನೋಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.